ಅಲ್ಲಿ ಕಬರ್ ಕ್ರಾಸ್ ಹಿಡ್ಕೊಂಡು ಬಾ, ಫೋಟೋ ಹೊಡ್ಕೊಂತ. ನಿನ್ನ ಮೊಬೈಲ್ ಚಾರ್ಜ್ ಡೌನ್ ಆಕೈತಿ, ನಮ್ಮ ಮಂದಿ ಕಡಿಮೆ ಆಗೋದಿಲ್ಲ. ಬಾಸ್, ಲಕ್ಷ ಲಕ್ಷ ಮಂದಿ ಬರಾಕತ್ತೈತಿ. ಈ ರಾಜ್ಯದ ಮುಖ್ಯಮಂತ್ರಿ ಪ್ರಧಾನಿ ಬಂದ ಬಂದಾಗ ಸಹಿತ ಸೇರಂಗಿಲ್ಲ. ರೈತರ ಬಗ್ಗೆ ಮಾತಾಡುವಾಗ ಬಾಳ ಎತ್ತರ ಕಟ್ಟಿ ಬಿಡ್ಬೇಕಾಕೈತಿ. ಎತ್ತರಿನ ಮ್ಯಾಗ ರೈತರ ಬಗ್ಗೆ ಮಾತಾಡಿದ್ರ ನಂಜುಂಡ ಸ್ವಾಮಿ ಅವ್ರ ಇನ್ನ ಇನ್ನ ಅದಾವ, ಇನ್ನ ಇದಾರ. ಗುರ್ಲಾಪುರ ಕ್ರಾಸ್ ಹೋಗ್ ಮಾದರಿ ಐತಿ ಇದ. ಇನ್ನ ನೋಡಿಲಿ, ಇದ ರೀತಿ ಏನ್ರೆ ಸರ್ಕಾರ ಸಚಿವರು ಅಸಡ್ಡೆ ಮಾಡ್ರ ಗೋಕಾಕ್ ಚಳವಳಿ ನಾನ್ ನೋಡಿಲ್ಲ, ಗೋಕಾಕ್ ಚಳವಳಿ ಮಾದರಿ ಚಲೋ ಆಗ್ತೈತಿ. ಬಾಳ ಮುಂದ್ ಹೋದ್ರ ಎಲ್ಲಾ ಹೈವೇಗಳ ಮ್ಯಾಗ ಪೆಂಡಾಲ್ ಹೊಡೆದ, ಟೆಂಟ್ ಹೊಡೆದ, ಯಾವ ಮಕ್ಕಳ ಗಾಡಿ ಬರ್ಲಾರ್ದಂಗ ಪಂಜಾಬ್ ಮಾದರಿ ಹೋರಾಟ ಆಕೈತಿ. ಇದ್ರಾಗ ಒಮ್ಮೆ ಇದ್ರಾಗ ಒಮ್ಮೆ ಫ್ಯಾಕ್ಟ್ರಿ ಅವ್ರು ತಿಳಿಬೇಕು, ಗುರ್ಲಾಪುರ ರೈತರು ತಿಳಿಬೇಕು. ಮಕ್ಕಳೆಲ್ಲ ಫ್ಯಾಕ್ಟ್ರಿ ಬಂದ್ ಮಾಡ್ಕೊಲಿ, ಮಹಾರಾಷ್ಟ್ರ ಕಳ್ಸೋನು, ಗಾನ ಮಾಡ್ಕೊಳ್ಳು. ಇದೊಂದ್ ವರ್ಷ ಕಬ್ಬು ಬೆಳೆದಿಲ್ಲ ಅಂದ್ಬಿಡು. ಇವರೆಲ್ಲರಿಗೂ ಊಟ ಹಾಕಿದವ್ರು ನಾವೆಲ್ಲ ಹಾಳಾಗಿ ಹೋಗ್ತೀರಿ. ಇನ್ನೊಬ್ಬ ಯಾವ ಕಿಶ ಹೊಡ್ಯಾತನ ಮಕ್ಕಳ ಎಚ್ಚರ. ನಮ್ಮ ರೈತರ ಕೈ ಸಿಕ್ಕರ ಸತ್ ಹೋಗ್ತಿರಿ. ಒಂದೇದ ಮಕ್ಕಳ ನೂರ್ ರೂಪಾಯಿ ಸಾವಿರ ರೂಪಾಯಿ ಏನ್ ಪ್ಯಾಕೆಟ್ ಹೊಡ್ಯಾಕತ್ತಿರಲ್ಲ, ನಿಮ್ಮ ಮನಿತಾನ ಮಕ್ಕಳ ಹೆಂಡ್ರ ಹುಳ ಬಿದ್ದು ಸಾಯ್ತೀರ. ರೊಕ್ಕ ಕೊಟ್ಟು ಹೋಗ್ರಿ ತೋರ್ಣ. ಇಲ್ಲಿ ಸಾವಿರ ರೂಪಾಯಿ ಒಂದ್ ಲಕ್ಷ ರೂಪಾಯಿ ದವಾಖಾನಿಗೆ ಹಾಕ್ಬ್ಯಾಡ್ರಿ. ಬೆವರು ಸುರಿಸಿದ್ ದುಡ್ಡಿದೆ. ಯಾವ್ದೋ ಫ್ಯಾಕ್ಟ್ರಿ ಕಮಿಷನ್, ರೋಡ್ ಟ್ಯಾಕ್ಸ, ಮನಿ ಮುರಿದ ಗೋಣ್ ಮುರಿದ ಹಾಳು ಮಾಡಿದ ರೊಕ್ಕಲ್ಲ. ಮಕ್ಕಳ ಹಾಳಾಗಿ ಹೋಗ್ತೀರಿ, ಹುಳ ಬಿದ್ದು ಸಾಯ್ತೀರಿ ರೈತನ ರೊಕ್ಕ ತಿಂದ್ರಿ ಅಂದ್ರ.
ರೈತರಲ್ಲಿ ಒಡಕನ್ನ ಹುಟ್ಟಿಸಿ ನನ್ನ ಬೇಳೆ ಬೇಯಿಸ್ಕೊಳ್ತಾನೆ ಅಂತ ಹೇಳಿ ಯಾವುದಾದರೂ ಒಂದು ಸರ್ಕಾರ ಯೋಚನೆ ಮಾಡಿದ್ದರೆ ಆ ಸರ್ಕಾರವನ್ನ ಒಂಟಿಗಾಲ್ನಲ್ಲಿ ನಿಲ್ಲಿಸುವ ಶಕ್ತಿ ಅದು ರೈತ ಸಂಘಕ್ಕೆ ಇದೆ ಅಂತ ಹೇಳಿ ತಾವೆಲ್ಲರೂ ಕೂಡ ಕೊಳ್ಳುವಂತದ್ದು ನಿನಗೆ ಕೊಡಿಸೋದಕ್ಕೆ ಯಾಕಾಗಲ್ಲ? ನ್ಯಾಯ ಇದೆಯೋ ಇಲ್ಲೋ ನಮ್ದು? ಎರಡನೇದು, ಅಲ್ಲಿ ಹೇಗೆ ಕೊಟ್ರು, ಯು ಪಿಯಲ್ಲಿ ಹೇಗೆ ಕೊಟ್ರು, ಗುಜರಾತ್ ಅಲ್ಲಿ ಹೇಗೆ ಕೊಟ್ರು, ಹಾಗೆ ಕರ್ನಾಟಕದಲ್ಲಿ ನೀವು ಕೇಳುವಂತಹ ಮೂರು ಸಾವಿರದ ಐನೂರು ರೂಪಾಯಿ ಒಂದು ಟನ್ನಿಗೆ ಇದು ನ್ಯಾಯವಾಗಿದೆ. ಅವರು ಕೊಡ್ಲೇಬೇಕು, ಕೊಡ್ಲಿಲ್ಲ ಅಂದ್ರೆ ಅವರಿಂದ ಕಿತ್ಕೊಳ್ಳಬೇಕು ಅಂತ ಹೇಳಿ ನಾನು ನಿಮ್ಮ ಜೊತೆಗೆ ಹೋರಾಟಕ್ಕೆ ನಿಲ್ತಾ.
ನಿನಗ ಮತ ಹಾಕಿದೀವಿ, ನಿನ್ನ ಗಾಡಿಗೆ ಎಣ್ಣೆ ಹಾಕಿವಿ, ನಿನಗ ಹಾಕೊಳಕ್ ಅಂಗಿ ಕೊಟ್ಟು ಮಾಲಕದೇನೆ. ನೀ ತಿನ್ನುವ ಅನ್ನ ನಂದೈತಿ, ನಿನ್ನ ಮೈಯಾಗ ಹರಿಯೋ ರಕ್ತ ಜೀವಂತ ಐತಂದ್ರೆ ಈ ರೈತರದೈತು. ಏಳು ಜನ ಕುಣಿಸಿ ನಾಚಿಕ್ ಬರ್ಬೇಕ್. ಎಷ್ಟ್ ಕುಂತಾನೋ ಬಿಸಿಲಾಗ ನಾಚಿಕ್ ಬರಂಗಿಲ್ಲ. ಆ ಲಕ್ಷ್ಮಿ ಹೆಬ್ಬಾಳ್ಕರ್ ತಾಯಿ ಮಾತಾಡ್ತಾಳ, ರೈತರಿಗೆ ಅನ್ಯಾಯ ಆಗ್ಕೊಡಂಗಿಲ್ಲ. ಏ ತಾಯಿ, ಒಂದಿಟ್ಟು ವಿಚಾರ ಮಾಡ.
ಏ ತಾಯಿ, ಒಂದಿಟ್ಟು ತಾಯಿ ಅಂತ ಶಬ್ದ ಬಳಕೆ ಮಾಡಕತ್ತೀವಿ ಅನ್ನದಾತ. ಗಾಡ್ಯಾಗ ಹೋಗ ಆಸ್ಟ್ರೇಲಿಯಾ ಕ್ರಿಕೆಟ್ ನೋಡ್ತೀಯಲ್ಲ ತಾಯಿ, ಯಾವಾಗ ಹೋಗ್ತದ ಗೊತ್ತಿಲ್ಲ, ಯಾವಾಗ ಹೋಗ್ತದ ಗೊತ್ತಿಲ್ಲ. ಮೊನ್ನೆ ಸುರೇಶ್ ಅಂಗಡಿ ಹೇಳಿನ ಗೊತ್ತೈತಿ. ಏ ತಮ್ಮ, ಸೌಂಡ್ ಇಡ, ಲಾಸ್ಟ್ ಕೇಳಿಸ್ವತ್ ಇನ್ನೊಂದು ಹೇಳೋದು. ಸುರೇಶ್ ಅಂಗಡಿಯವರು ಕೋವಿಡ್ ಒಳಗ ನೀವು ಸತ್ರ ನಮ್ಮ ಜಿಲ್ಲಾದವ್ರು ನಾವ ಹೆಣ ಎತ್ತವ್ರದೀವಿ, ನಾವ ಮಾಲಿ ಹಾಕವ್ರದೀವಿ, ನಾವ ತಮಟಿ ಬಿಡೋರದೀವಿ. ನಿಮ್ ಮನ್ಯಾಗ ಅಣ್ಣಿಲ್ಲ ಅಂದ್ರ ನಾವ ಅನ್ನ ಕೊಡೋರದೀವಿ. ಅನ್ನ ಕಸ್ಕೊಳಂಗ್ ಮಾಡ್ಬ್ಯಾಡ್ರು, ಅನ್ನ ಕಸ್ಕೊಳಂಗ್ ಮಾಡ್ಬ್ಯಾಡ್ರಿ. ಬರೇ ಕೇಳಿದ್ ಐದು ನೂರ ಐತು, ನಿಮ್ ಮನೆ ಆಸ್ತಿ ಕೇಳಿಲ್ಲ. ಏ ನೀ ನಾಳೆ ಸತ್ತಾಗ ಬಂಗಾರ ಹಾಕಂಗಿಲ್ಲ, ಗೋರ್ಯಾಗ ಚೈನ್ ಹಾಕಂಗಿಲ್ಲ, ನಿನ್ನ ಕಾರ್ ಗಾಡಿ ಹಾಕಂಗಿಲ್ಲ, ನಿನ್ನ ಫ್ಯಾಕ್ಟ್ರಿ ಹಾಕಂಗಿಲ್ಲ, ನಿನ್ನ ಕೈಯಾಗ ಆಳುಗಳು ಮೆಟ್ಲು ಹೊಡಿತಾರ. ನಿನ್ನ ಏನು ಏಳು ದಿವಸ ನಾಚಿಕ್ ಬರಂಗಿಲ್ಲ, ಏಳು ದಿನ ನಾಚಿಕ್ ಬರಂಗಿಲ್ಲ ರಾಜಕಾರಣಿಗಳಿಗೆ.